ಮಂಜ, ನಿಮ್ದುನು ಮಾವಿನ ಮರ ಐತೇನು ಹೊಲ್ತಾಗೆ? ಮಾವಿನಕಾಯಿ ಬಿಟ್ಟೆವ ಅದ್ರಾಗೆ? ಹ್ಞೂ ಕಣೆ ಪದ್ದು, ಆಲೆನೆ ಒಂದೊಂದು ಕೆಂಪು ಕಣ್ಣಾಗ್ಯಾವಂತೆ ನಮ್ಮ ಅಪ್ಪ ಹೇಳ್ತಿತ್ತು. ಅದ್ಕೇನೆ ಬಾ, ಹೋಗಿ ಕಿತ್ಕ ಬರೋಣ. ರಂಗನ್ ಕರೆದ್ರೆ ಅವ್ನ್ ಬರಲ್ಲ, ನಾನು ನಮ್ಮಮ್ಮ ಬೈತೈತೆ ಅಂತಾನೆ ನೋಡಿ. ಅದ್ಕೆ ಅವನೇನು ಬೇಡ ಅಂತಾನ, ನಾನು ನಿನ್ ಕರ್ಕ ಬಂದಿದ್ದು. ಬಾ, ಹೋಗಿ ಕಿತ್ಕ ಬರೋಣ. ಹ್ಞೂ, ಸರಿ ಆಯ್ತು, ನಡಿ ಹೋಗೋಣ. ಐ ಪದ್ದು, ಅಲ್ಲೋಡಲ್ಲಿ ಯಾರು ಬರ್ತಾ ಇದಾರೆ? ಅದೇ ನಿಮ್ಮ ಅಕ್ಕನ ಗಂಡನು ಆ ಅಜ್ಜಿನೂ ಬರ್ತಾ ಇದಾರೆ.
ಏನ್ ಪದ್ದು, ಎಲ್ಗೋ ಹೊಲ್ಟಿದ್ದೀರಾ ಮಂಜನ್ ಕರ್ಕೊಂಡು? ಎಲ್ಗ್ ಹೋಗ್ತೀರಪ್ಪ ಮಂಜ?
ಐ ಮಾಮ, ಯಾವಾಗ ಬಂದ್ರಿ ನೀವು? ಹಾ, ಅಕ್ಕನ ನೋಡಕ್ ಬಂದ್ರೆ?
ಹ್ಞೂ ಪದ್ದು, ನಿಮ್ಮ ಅಕ್ಕ ನೋಡ್ಕೊಂಡು ಹಾಗೆ ಒಂದು ಮುಖ್ಯವಾದ ವಿಷಯನ ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದ್ವಿ. ಹಾಂ, ಎಲ್ಲಿಗೆ ಹೋಗ್ತೀರಾ ನೀವಿಬ್ರು?
ನಾವು ಮಂಜಾರ ಹೊಲ್ತಾಗೆ ಮಾವಿನಕಾಯಿ ಇದಾವಂತೆ, ಅದಕ್ಕೆ ಹಣ್ಣಾಗಿದಾವೆ, ಕಿತ್ಕ ಬರೋಣ ಬಾ ಅಂತಂದ, ಅದಕ್ಕೆ ಹೋಗ್ತಾ ಇದ್ದೀವಿ. ಹಾ.
ಅಯ್ಯೋ ಪದ್ದು, ಹಂಗೆಲ್ಲ ಹೋಗ್ಬಾರ್ದು. ಹಾ, ಆಮೇಲೆ ಅಲ್ಲಿ ಮರ ಹತ್ತಿ ಬಿದ್ಗಿದ್ದೇನೋ ಕೈಗೆ ನೋವು ಮಾಡ್ಕೊಂಡ್ರೆ ಕಾಲ್ಗಿಲ್ಲ, ಹಾ, ಏನ್ ಗತಿ?
ಅಯ್ಯೋ ಅತ್ತೆ, ಮಂಜ ಚೆನ್ನಾಗ್ ಹತ್ತುತ್ತಾನೆ, ಅವ್ನು ಬೀಳಲ್ಲ. ಯಾವಾಗ್ಲೂ ಅವನೇ ಮರ ಹತ್ತದು. ಅವ್ನು ಹೆಂಗ ಹತ್ತುತ್ತಾನೆ, ಕೋತಿ ಹತ್ತದಂಗ ಹತ್ತುತ್ತಾನೆ ಅಲ್ಲೇನ ಮಂಜ? ಓ ಕಣಜ್ಜಿ, ನಾನ್ ಚೆನ್ನಾಗ್ ಹತ್ತುತ್ತೀನಿ, ನಾನೇನ್ ಬೀಳಲ್ಲ. ನಾನೇ ಮಸ್ತ ಮರ ಹತ್ತಿದೀನಿ. ಮಾವಿನ ಮರ, ಹಲಸಿನ ಮರ, ಆಮೇಲೆ ನೇರಳೆಹಣ್ಣಿನ ಮರ, ಬಿಕ್ಕೆಣ್ಣಿನ ಗಿಡ ಎಲ್ಲ ನಾನೇ ಹತ್ತಿ ಕಿತ್ತಾಕದು ಗೊತ್ತಾ? ನಾನೇನ್ ಎಂದೂ ಬಿದ್ದಿಲ್ಲ. ಭಾರಿ ಪದ್ದು, ನಾವ್ ಹೋಗೋಣ ಜಲ್ದು. ಸರಿ ಮಮ್ಮ, ಮಂತಕ್ ಹೋಗ್ರಿ, ಅಕ್ಕ ಇದ್ದಾಳೆ. ಪಾಪರು ಮನೆ ಕಂಡಿದ್ರು, ಪಾಪನು ಅಮ್ಮಣ್ಣಿನು.
ಹೌದಾ, ಸರಿ ಆಯ್ತು ಪದ್ದು. ನಾವು ಮೊದಲು ನಿಮ್ಮ ಚಿಕ್ಕಮ್ಮರ ಮನೆ ಹತ್ರ ಹೋಗ್ಬೇಕು, ಅವ್ರಿಗೇನೋ ಒಂದು ವಿಷಯ ಹೇಳ್ಬೇಕು, ಆಮೇಲೆ ನಿಮ್ಮ ಅಂತಕ್ಕೆ ಬರ್ತೀವಿ. ಹಾಂ.
ಹ್ಞೂ, ಸರಿ ಆತು. ಅಡಿಯ ಮಂಜನ, ಹೋಗೋಣ.
ಮೊದಲು ತಾರೀಕೆಲ್ಲ ಕುರ್ತಿಗೆ ಹಾಕಿಸ್ಕೊಂಡ್ ಬಂದಿದ್ವಲ್ಲ, ಹೋಗಿ ಅಯ್ಯಮ್ಮ ದೇವಮ್ಮಗೂ ಕಾಂತಾಗೂ ಎಲ್ಲರಿಗೂ ಹೇಳ್ಬಿಟ್ಟು, ಸಾವ್ಕಾರ ಇದ್ರೆ ಅವ್ರಿಗೂ ಹೇಳ್ಬಿಟ್ಟು, ಆಮೇಲೆ ನೇತ್ರ ಮಂತಕ್ಕೆ ಹೋಗಿ ನೇತ್ರ ಮಾತಾಡ್ಸ್ಕೊಂಡು ಊರಿಗೆ ಹೋಗೋಣ. ಹಾ.
ಅಲ್ಲಮ್ಮ, ನೇತ್ರಗೀಗ ಸೂಜಿ ಮತ್ತೆ ಕಾಂತರ್ ಮದುವೆ ಆಗೋ ವಿಷಯ ಹೇಳಿಲ್ವಲ್ಲ, ಇವತ್ತಾದ್ರೂ ಹೇಳ್ಬಿಡನ್ವಾ? ಹಾಂ, ಹಿಂಗೆ ಮದುವೆ ಮಾಡ್ತಾ ಇದೀವಿ ಸೂಜಿನ ಕಾಂತು ಕೊಟ್ಟು ಅಂತನ.
ಇವತ್ತಾ? ಸರಿ ಆಯ್ತು, ಇವತ್ತೇ ಹೇಳ್ಬಿಡಣ ಬಿಡಪ್ಪ, ಮತ್ತಿನ್ಯಾಕೆ? ನಾವೇ ಹೇಳ್ಬಿಡೋದು ಒಳ್ಳೇದು. ಇಲ್ದಿದ್ರೆ ಯಾಕೆ ಸಿಟ್ ಮಾಡ್ಕೊಂತಾಳೆ ನೇತ್ರ? ಇವತ್ತೇ ಹೇಳಿದ್ರೆ ಒಂದು ಸ್ವಲ್ಪ ಸಮಾಧಾನ ಆಗ್ತಾಳೆ. ಅಷ್ಟೊತ್ತಿಗೆ ಮದ್ವೆ ಇನ್ನೂ ಒಂದು ವಾರ ಐತಲ್ವಾ, ಅಷ್ಟೊತ್ತಿಗೆ ಸಮಾಧಾನ ಆಗ್ತಾಳೆ. ಹ್ಞೂ, ಸರಿ ಆಯ್ತು ನಡಿ. ಮೊದಲು ದೇವಮ್ಮರ ಮಂತಕ್ಕೆ ಹೋಗಿ ಮಾತಾಡ್ಸ್ಕೊಂಡು ಇಂಥ ತಾರೀಕು ಕುರ್ತ ಹಾಕಿಸ್ಕೊಂಡ್ ಬಂದಿದೀವಿ, ಮಾಡೋಣವಾ ಬೇಡವಾ ಅಂತೇಳಿ ಅವ್ರನ್ನ ಒಂದು ಮಾತು ಕೇಳ್ಕೊಂಡು ಆಮೇಲೆ ನೀನ್ ಹೆಂಡ್ತಿನ ಮಾತಾಡ್ಸಕ್ ಹೋಗೋಣ. ಹಾಂ, ನಡಿ.
ಹ್ಞೂ, ಸರಿ ಅಮ್ಮ, ಬಾ ಹೋಗೋಣ.
ದೇವಮ್ಮ, ದೇವಮ್ಮ. ಓ ಕೆಂಚಮ್ಮ, ಗಿರೀಶಪ್ಪ, ಬರೀ ಒಳಕ್ಕೆ. ಚೆನ್ನಾಗಿದ್ದೀರಾ? ಹ್ಞೂ ಕಣಕ್ಕ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ದೇವಮ್ಮ ಇದ್ದಾಳೆ ಮನೆಗೆ? ಇದ್ದಾಳೆ, ಬರ್ರಿ ಒಳಗೆ. ಅವಳೇನೋ ಮಾಡ್ತಿದ್ಲು, ಅದಕ್ಕೆ ಯಾರ ಕರ್ದಂಗಾತು ಅಂತ ನಾನೇ ಬಂದೆ. ಹ್ಞೂ, ಬಾರಪ್ಪ ಒಳಕ್ಕೆ ಬರ್ರಿ. ಬಾರಪ್ಪ ಗಿರೀಶಪ್ಪ, ಶಾಂತಮ್ಮ, ಬಾ ಕುಕ್ಕ ಬಾ, ಬಾ ಕುಕ್ಕ ಬಾರೆ. ಕುಕ್ಕಳ್ರಿ, ಒಳಗೆ ಇದ್ದಾಳೆ, ಕರಿತೀನಿ. ದೇವಮ್ಮ, ದೇವಮ್ಮ, ಬಾರೆ ಇಲ್ಲಿ.
ಏನಮ್ಮ, ಯಾರು ಬಂದಿದ್ದು?
ಅಯ್ಯೋ, ನಿಮ್ ನೆಂಟ್ರು ಬಂದವ್ರ ಕಣೆ, ಹೊಸ ನೆಂಟ್ರು, ಬಾ ಇಲ್ಲಿ. ಹಾ.
ನೆಂಟ್ರ? ಯಾರಮ್ಮ ಹೊಸ ನೆಂಟ್ರು?
ಅಯ್ಯೋ, ಎದ್ ಬಂದ್ ನೋಡ್ ಬಾ ಇಲ್ಲಿ, ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲೇ ಕುಕ್ಕಂಡ್ ಕೇಳ್ತಿ ಎಲ್ಲಾನ. ಹಾ, ಎದ್ ಬಾ, ಮಾತಾಡ್ಸ್ ಬಾ.
ಹ್ಞೂ, ಸರಿ ಸರಿ, ಇರು ಬಂದೆ. ಓ, ಇವ್ರಾ? ಇವ್ರನ್ನ ಹೊಸ ನೆಂಟ್ರು ಅಂತೀಯಲ್ಲಮ್ಮ, ಇವ್ರ ಹಳೇನೆ, ಹಳೆ ನೆಂಟ್ರು ನಮಗೆ. ಹಾ.
ಹಳೆ ನೆಂಟ್ರ? ಅದೆಂಗೆ ಹಳೆ ನೆಂಟ್ರು? ಹಾ, ಈಗ ತಾನೇನೆ ಮಗಳನ್ನ ಈ ಮನೆಗೆ ಕೊಡಕ್ಕೆ ಒಪ್ಕೊಂಡವ್ರೆ, ಅಂತದ್ರಾಗಿನ ಮದ್ವೆನೇ ಆಗಿಲ್ಲ, ಅಲೆ ಹಳೆ ನೆಂಟ್ರು ಅಂತೀಯಲ್ಲ.
ಅಯ್ಯೋ ಅಮ್ಮ, ನಿನ್ಗೇನ್ ಬುದ್ಧಿದ್ದಿ ಐತೋ ಇಲ್ವೋ? ಹಾ, ನಮ್ಮ ನೇತ್ರಮ್ಮನ ಈ ಗಿರೀಶಪ್ಪನ್ಗೆ ಕೊಟ್ಟಿಲ್ವೇ? ಹಾ, ಹಳೇನೆ ನಮ್ಮ ನೇತ್ರ ಮದ್ವೆ ಆಗಿ ಹೋಗಿ ಅಲ್ಲಿ 1.5 ವರ್ಷ 2 ವರ್ಷ ಆಯ್ತೇನೋ ಅಂದ್ಮೇಲೆ ಹಳೆೊಬ್ರೆ ತಾನೇ ಇವರು. ಹಾ, ನಾವು ನೋಡಿರೋದು ಇತ್ತೀಚೆಗೆ ನೋಡಿದ್ವಿ, ಆದ್ರೆ ಅವ್ರ ಹಳೆ ತುಂಬಾ ದಿವಸದಿಂದನ ನಮಗೆ ನೆಂಟ್ರಾಗಿದ್ದಾರೆ. ಹಾ.
ಓ, ಹಂಗೆ ಹೇಳ್ದ? ಸರಿ ಸರಿ ನಮ್ಮ, ನನಗದು ಅರ್ಥ ಆಗ್ಲಿಲ್ಲ. ಹಾ.
ಮತ್ತೆ ಇನ್ನೇನ್ ಸಮಾಚಾರ? ಸೂಜಿ ಚೆನ್ನಾಗಿದ್ದಾಳ? ಉಪ್ಪಿನಕಾಯಿ ವ್ಯಾಪಾರ ಎಲ್ಲ ಚೆನ್ನಾಗಾಗ್ತೈತಾ? ಗಿರೀಶಪ್ಪ, ನಿಮ್ದು ಟ್ರ್ಯಾಕ್ಟರ್ ಎಲ್ಲನ ಚೆನ್ನಾಗಿ ನಡೀತಾ ಐತಾ ಕೆಲಸ ಎಲ್ಲನಾ? ಹಾ.
ಹ್ಞೂ ಅತ್ತೆ, ಚೆನ್ನಾಗಿ ನಡೀತೈತೆ, ಏನು ತೊಂದರೆ ಇಲ್ಲ. ಸೂಜಿನೂ ಚೆನ್ನಾಗಿದ್ದಾಳೆ, ಉಪ್ಪಿನಕಾಯಿ ವ್ಯಾಪಾರನೂ ಚೆನ್ನಾಗಿ ಆಗ್ತಾ ಇದೆ. ಹೇ.
ಹೌದಾ? ಹೋಗಿದ್ರಾ? ನೇತ್ರ ನೋಡ್ಕೊಂಡ್ ಬಂದ್ರಾ? ನಿಮ್ಮ ಮಕ್ಳು ನೋಡ್ಕೊಂಡ್ ಬಂದ್ರಾ?
ಇನ್ನ ಇಲ್ಲ ಕಣೆ ದೇವಮ್ಮ, ನಾವು ಸೀದಾ ಇಲ್ಲಿಗೆ ಬಂದ್ವಿ. ಏನೋ ಒಂದು ಮುಖ್ಯವಾದ ವಿಷಯನ ಹೇಳ್ಬಿಟ್ಟು ಆಮೇಲೆ ಅಲ್ಲಿಗೆ ಹೋಗೋಣ ಅವ್ರ ಮಂತಕ್ಕೆ ಅಂತ ಬಂದ್ವಿ ಇಲ್ಲಿಗೆ. ಹಾ.
ಹೌದಾ? ಏನಕ್ಕ ಅದು? ಏನ್ ಮುಖ್ಯವಾದ ವಿಷಯ?
ಅದೇ ನನ್ನ ಮಗಳದು ನಿನ್ನ ಮಗಂದು ಮದ್ವೆ ಇನ್ನೇನು ಇಬ್ರು ಮಾತುಕತೆ ಆಡಿ ಒಪ್ಕೊಂಡಿದೀವಲ್ಲ, ಮದ್ವೆ ತಾರೀಕ ಕುರ್ತಾಕಿಸ್ಕೊಂಬಂದಿದ್ದೆ ಶಾಸ್ತ್ರಿಗಳನ್ನ ಕೇಳ್ಕೊಂಬಂದು. ಅದಕ್ಕೆ ಇಂಥ ತಾರೀಕು ಅಂತನ ಹೇಳೋಗಣ ಅಂತ ಬಂದೆ. ಸಾವುಕಾರರು ಹೇಳಿದ್ರಲ್ಲ, ನೀವೇ ಯಾರನ್ನ ಕೇಳ್ಕೊಂಬಂದು ಹೇಳ್ರಿ ಅಂತನ. ಅದಕ್ಕೆ ನಾನೇ <coughs> ನಿನ್ನೆ ದಿವಸ ಹೋಗಿ ಕೇಳ್ಕೊಂಬಂದೆ. ಇವತ್ತು ನಿಮ್ಗೆ ಹೇಳ್ಬಿಟ್ಟು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾ. ಓ, ಹೌದೇನು? ತಾರೀಕು ನಾಳೆ ಕುರ್ತಾಕಿಸ್ಕೊಂಬಂದ್ರಿ? ಯಾವತ್ತು ಹೇಳ್ಯಾರಮ್ಮ? ಯಾವತ್ತಂತ ಒಳ್ಳೆ ದಿವಸ? ಹಾ.
ಏನು ಕಾಂತ, ನಿಮ್ಮ ಅತ್ತೆ ಮತ್ತೆ ನಿಮ್ಮ ಮಾವ ಬಂದ್ಬಿಟ್ಟಿದ್ದಾರೆ ಅಂತನಾ ಕನ್ಸ್ ಬಿದ್ದಿತ್ತಾ? ಬಂದೇ ಬಿಟ್ಟಿದ್ಯಾ? ಹಾ, ನಿನ್ಗುನು ಒಳ್ಳೆ ಸುದ್ದಿನೇ ತಂದೆವ್ರೆ ಅವರು.
ಅಯ್ಯೋ, ಕನಸು ಇಲ್ಲ ಗಿನ್ಸು ಇಲ್ಲ ಕಣಮ್ಮ. ಪೊದ್ದು ಹೋಗ್ತಾ ಇದ್ಲು ಆ ಕಡೆಗೆ, ಅವಳೇ ಬಂದು ಹೇಳಿದ್ಲು ನಿಮ್ಮಂತಕ್ಕೆ ಗಿರಿ ಮಾಮನು ಮತ್ತೆ ಶಾಂತತ್ತೆ ಹೋದ್ರು ಅಂತನ ಹೇಳಿಳು. ಅದಕ್ಕೆ ನಾನು ಅಂಗಡಿ ಬೀಗ ಹಾಕೊಂಡು ಓಡ್ ಬಂದೆ, ಏನು ವಿಷಯ ಇರ್ಬೋದು ಅಂತನ. ಗಿರಿಮಾವ ಚೆನ್ನಾಗಿದ್ದೀರಾ? ಅತ್ತೆ ಚೆನ್ನಾಗಿದ್ದೀರಾ?
ಸೂಜಿ ಚೆನ್ನಾಗಿದ್ರಾ?
ಹೂನಪ್ಪ, ನಾವೆಲ್ಲರೂ ಚೆನ್ನಾಗಿದ್ದೀವಿ, ನೀನ್ ಚೆನ್ನಾಗಿದ್ದೀಯಾ? ಅದು ನಿಂದು ಸುಜಿದು ಮದ್ವೆ ದಿನಾಂಕನ ಕುರ್ತಾಕಿಸ್ಕೊಂಬಂದಿದ್ದೆ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ.
ಹೌದಾ? ಯಾವತ್ತತ್ತೆ? ಯಾವತ್ತು ಇಟ್ಕೊಂಡಿದ್ದೀರಾ ಮದ್ವೆನ? ಹಾ.
ಅಂತ ಸ್ವಲ್ಪ ಸಮಾಧಾನ ಮಾಡ್ಕೊ, ನಾವಿದೀವಿ ದೊಡ್ಡವರು. ಹಾ, ನೀನೇನು ಅಷ್ಟೊಂದು ಅವಸರ ಪಡಬೇಡ ಮದ್ವೆ ಆಗಕ್ಕೆ. ಇನ್ನೇನ್ ಮದ್ವೆ ಮಾತುಕತೆನೇ ಆಗೈತಂತೆ, ಮದ್ವೆ ಆಗೋದಿನ್ನೇನು? ಹಾ, ಅಷ್ಟೊಂದು ಅವಸರ ಪಡಬೇಡ, ಸ್ವಲ್ಪ ನಿಧಾನವಾಗಿ ಆಗ್ಲಿ. ಹಾ.
ಅಯ್ಯೋ ಹಂಗಲ್ಲ ಅಜ್ಜಿ, ಅದೇನೋ ಹೇಳ್ತಾರಲ್ಲ, ಶುಭ ಕಾರ್ಯಗಳನ್ನ ಬೇಗ ಮಾಡಿ ಮುಗಿಸ್ಬೇಕಂತೆ ಅಂತನ, ಅದಕ್ಕೆ ಬೇಗ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ ಹೇಳಿದ್ದು. ಪರವಾಗಿಲ್ಲ, ನೀವೇ ಮಾತಾಡಿ.
ಅಯ್ಯೋ, ನನ್ನ ಮೊಮ್ಮಗುಗೆ ಜಾಸ್ತಿ ಅವಸರ ಕಣಮ್ಮ. ಹಾ, ನಿನ್ ಮಗಳನ್ ಕಂಡ್ರೆ ಇಷ್ಟ, ಎಷ್ಟೊತ್ತಿ ಮದ್ವೆ ಆಗಿ ಈ ಮನೆಗೆ ಕರ್ಕೊಂಬತ್ತೀನೋ ಅಂತ ಕಾಯ್ತಾ ಇದ್ದಾನೆ. ಅದು ಯಾವತ್ತು ಅಂತ ಹೇಳಿ ಮದ್ವೆ ದಿನಾಂಕನ ಹೇಳಮ್ಮ. ಹಾ, ಅದೇ ಕಣಕ, ಈ ಶನಿವಾರ ಭಾನುವಾರಕ್ಕೆ 8 ದಿವಸದಾಗೆ ಇಟ್ಕಮನ ಅಂತಾನ. ಶನಿವಾರ ಮೊದ್ಲಿಂಗ್ರು, ಭಾನುವಾರ ಮುಹೂರ್ತ ಇಟ್ಕಮನ ಅಂತ. ಅವತ್ತು ಒಳ್ಳೆ ದಿವಸ ಐತಂತೆ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಸಾವುಕಾರರು ಇದ್ದಿದ್ರೆ ಚೆನ್ನಾಗಿರೋದು, ಅವರು ಏನಂತಾರೋ ಏನೋ.
ಅಯ್ಯೋ ಅಪ್ಪ ಏನು ಅಂಬಲಾತೆ, ನೀವು ಯಾವತ್ತಾದ್ರೂ ಕುರ್ತಾಕಿಸ್ಕೊಂಬಂದ್ರಿ ಅವತ್ತೇ ಮದುವೆ ಮಾಡೋಣ ಅಂತ ಹೇಳಿತ್ತಲ್ಲ ಅವತ್ತೇನೆ. ಹಾಂ, ಆ ಅಪ್ಪಯ್ಯಗೆ ಮದುವೆ ಬೇಗ ಮಾಡಬೇಕು ಅನ್ನೋದೇ ಅಪ್ಪಯ್ಯಗೂ ಇರೋದು. ನೀವೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ, ಅಪ್ಪಯ್ಯ ಅವತ್ತೇ ಮದುವೆ ಮಾಡೋಣ ಅಂತ ಹೇಳ್ತೈತಿ. ಹಾಂ.
ಅಂತ ಎಲ್ಲ ನೀನೇ ಹೇಳ್ಬೇಡ, ಸುಮ್ನಿರು, ನಾವು ಇದ್ದೀವಿ ಇಲ್ಲಿ, ನಾವು ಮಾತಾಡ್ತೀವಿ.
ಈ ಅಜ್ಜಿ ಒಂದು ನಾನು ಏನೋ ಒಂದು ಹೇಳಿದ್ರೆ ಸಾಕು, ಇನ್ನೊಂದೇನೋ ಹೇಳುತ್ತೆ. ಹ್ಞೂ ಸರಿ, ನೀವೇ ಮಾತಾಡ್ಕೊಳ್ರಿ.
ಓ ಕಾಂತ, ಸುಮ್ನಿರಪ್ಪ. ಹಾ, ನಿಮ್ಮಪ್ಪ ಯಾಲೆ ಹೇಳೈತಿ, ಅವ್ರಿಗೆ ಹೇಳಿದಿನಲ್ಲ, ಅವ್ರು ಯಾವತ್ತು ಕೂರ್ತ ಹಾಕಿಸ್ಕೊ ಬರ್ತಾರೋ ಅವತ್ತೇ ಮಾಡೋಣ ಅಂತಾನ ನಿಮ್ಮಪ್ಪ ಯಾಲೆ ಹೇಳ್ಬಿಟ್ಟೈತೆ. ಯಾವತ್ತಂತ ಹೇಳಕ್ಕ? ಭಾನುವಾರ, ಶನಿವಾರ ಭಾನುವಾರನೇ. ಅಂದ್ರೆ ಈ ಶನಿವಾರಕ್ಕೆ ಭಾನುವಾರಕ್ಕೆ 8 ದಿವಸಕ್ಕೆ ಇರುತ್ತಲ್ವ, ಇನ್ನು 8 ದಿವಸ ಐತಿ. ಹ್ಞೂ ಕಣೆ ದೇವಮ್ಮ, ಇನ್ನು 8 ದಿವಸ ಐತೆ. ಅಟತಿಗೆ ಬಟ್ಟೆ ಗಿಟ್ಟೆ ಎಲ್ಲ ತಕೊಂಡು ಎಲ್ಲ ನಾವು ಒಂದ್ ದಿವ್ಸಕ್ಕೆ ಮೊಟ್ಟತ್ತಿಗೆ ಹಾಗೆ ಬಿಡುತ್ತೆ ಒತ್ತು. ಹಾ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದ್ವಿ. ಇಲ್ಲ, ನಮ್ಮ ಅಯ್ಯಪ್ಪನೂ ಈಗಲಾಗ್ಲ ಬರುತ್ತೆ ಅನ್ಸುತ್ತೆ. ಆಹಾ, ಅಯ್ಯಪ್ಪನು ಮಾತಾಡ್ಸ್ಕೊಂಡು ಹೋಗಿವ್ರಂತೆ. ಹಾ, ಹ್ಞೂ ಕಣಮ್ಮ, ಸಿದ್ದಪ್ಪನು ಬತ್ತಾನೆ, ಅವನು ಮಾತಾಡ್ಸ್ಕೊಂಡು ಅವನಿಗೂ ಹೇಳ್ಬಿಟ್ಟು ಆಮೇಲೆ ಹೋಗಿವ್ರಂತೆ. ಹಾ, ದೇವಮ್ಮ ಹೋಗು, ಶಾಂತಮ್ಮಗುನು ಗಿರೀಶಪ್ಪಗುನು ಯತನ ಕಾಪಿನೋ ಯತನ ತಂದ್ಕೊಡೋಗ್ ಹೋಗಿ ಕುಡಿಲಿ. ಓ ಬೇಡ ಕಣಕ್ಕ, ಕಾಪಿ ಬೇಡ, ಯಾತು ಬೇಡ, ಒಂದಿಷ್ಟು ನೀರು ಕೊಡು ಸಾಕು ಕುಡಿಯಕ್ಕೆ. ನೀರು ಕುಡ್ದು ಅಲ್ಲಿ ನೇತ್ರ ಮಂತಕ್ಕೆ ಹೋಗಿ ಹಂಗೆ ನಮ್ಮ ಮೊಮ್ಮಕ್ಕಳು ನೋಡ್ಕೊಂಡು ಹೋಗ್ತೀವಿ. ಸಾವುಕಾರರು ಬಂದ್ರೆ ನೀವೇ ಹೇಳ್ಬಿಡ್ರಿ. ಅಯ್ಯೋ ಇದೇನಕ್ಕ ಹಿಂಗ್ ಬಂದು ಹಂಗೆ ಹೋಗ್ತೀವಿ ಅಂತ ಹೇಳ್ತಾ ಇದೀರಾ? ಇರ್ರಿ, ಅಡ್ಗೆನೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ. ಅಯ್ಯೋ ಊಟ ಗೀಟ ಏನ್ ಬೇಡ ಬಿಡೆ ದೇವ ಮಾತ, ಇನ್ನೇನ್ ಬತ್ತಲೇ ಇರ್ತೀವಲ್ಲ. ಅಯ್ಯೋ ಏನಾಗಲ್ಲ ಸುಮ್ಮನಿರತ್ತ, ಈಗ ಜಲ್ದಾಗಂತದೇನೋ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿವಂತೆ. ಸರಿ ತಾಳಮ್ಮ, ಈ ಬ್ಯಾಗ್ನಾಗೆ ಹಣ್ಣು ಹೂವು ಎಲ್ಲ ಇದಾವೆ ತಗ. ಹಾ, ಇವನ್ನೆಲ್ಲ ಇನ್ನೇನ್ ತರಕ್ ಹೋಗಿದ್ದಕ್ಕ? ಹಾ, ತರ್ಲೇಬೇಕಲ್ಲಮ್ಮ, ತರ್ಲೇಬೇಕಲ್ಲ. ಹಾ, ಮಗಳನ್ ಕೊಡ್ತಾ ಇದೀವಿ, ಬರೇ ಕೈಯಾಗ ಹಂಗೆ ಬರಕ್ಕಾಗುತ್ತೆ. ಹಾ ತಗ. ಹ್ಞೂ ಮತ್ತೀಗ ಯಾವ್ದಾನ ಮನೆಗೆ ಪನಿಗೆ ನೆಂಟ್ರವ್ರಿಗೆ ಹೋದ್ರೆ ತಗೊಂಡು ಹೋಗ್ಬೇಕು ಹೂವು ಹಣ್ಣು ಏನಾದ್ರೂ. ಹಾ ತಗೊಂಡೋಗಿ ದೇವಮ್ಮ, ಅವನ್ ತಗೊಂಡೋಗಿ ಒಳಕಿಕ್ಕಿ ಹೋಗು, ಅವ್ರಿಗೆ ಯಾತಾನು ಅಡುಗೆ ಮಾಡೋಕ್ ಜಲ್ದ ಆಗಂತದ್ದ. ಸರಿ ಕಣಮ್ಮ, ಮಾಡ್ತೀನಿ. ನೀನ್ ಹಂಗೆ ಮಾತಾಡ್ತೀರ ಇವ್ರ ಕೋಟೆ. ಹಾ ಕಾಂತ, ಇನ್ನೇನಪ್ಪ, ನೀನು ಊಟ ಮಾಡ್ತೀಯೇನೋ?
ನಮ್ಮ ನಾನು ಊಟ ಮಾಡ್ಕೊಂಡು ಹಂಗೆ ನೀವ್ರನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನಾನು ಊಟ ಮಾಡ್ತೀನಿ, ಬೇಗ ಅಡುಗೆ ಮಾಡು.
ಸರಿನಪ್ಪ, ನಿನ್ಗೂ ಮಾಡ್ತೀನಿ, ಕುಕ್ಕಂಡಿರು.
ಜಿ, ಕುತ್ಕೊ ಬರ್ರಿ.
ಅಯ್ಯೋ ಕುಕ್ಕಳಪ್ಪ, ಯಾಕೆ ನಿಂತ್ಕೊಬಿಟ್ಟೆ? ಕುಕ್ಕ, ಪರವಾಗಿಲ್ಲ, ನಾನು ಇಲ್ಲೇ ಕೆಳಗೆ ಕುಕ್ಕಂತೀನಿ.
ಅಯ್ಯೋ ಪರವಾಗಿಲ್ಲ ಅಜ್ಜಿ, ನಾನು ಕಾಂತಾನು ಅಲ್ಲಿ ಹೊರ ಕುತ್ಕೊಂಡು ಮಾತಾಡ್ತಿರ್ತೀವಿ. ನೀನು ಅಮ್ಮನೂ ಇಲ್ಲಿ ಕುತ್ಕೊಂಡು ಮಾತಾಡ್ ಬರ್ರಿ. ಹಾಂ ಬಾ, ಕುಕ್ಕ ಬಾ. ನಡಿಯೋ ಕಾಂತ, ಹೊರಗಡೆ ಕುತ್ಕೊಂಬನ. ಸರಿ ಮಾವ, ಬನ್ನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.